ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದರ ಬಗ್ಗೆ ಅಂತ ಹೇಳಿದ್ರೆ ರಾಯರ ಬಗ್ಗೆ, ರಾಘವೇಂದ್ರ ಸ್ವಾಮಿಯ ಬಗ್ಗೆ. ಈ ಕಲಿಯುಗದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಪೂಜೆ ಮಾಡಲ್ಪಡುವ ಏಕೈಕ ದೇವರು ಅಥವಾ ಗುರುಗಳು ಅಂತ ಹೇಳಿದರೆ ಅದು ರಾಘವೇಂದ್ರ ಸ್ವಾಮಿ. ಯಾರ ಮನೆಗೆ ಬೇಕಾದರೂ ಹೋಗಿ, ಎಲ್ಲಿ ಬೇಕಾದರೂ ಹೋಗಿ, ಅವರ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಯ ಒಂದು ಪುಟ್ಟ ವಿಗ್ರಹ ಆದರೂ ಇದ್ದೇ ಇರುತ್ತೆ. ಅಷ್ಟು ರಾಯರ ಭಕ್ತರು ಈ ಭೂಮಿ ಮೇಲೆ ಇದ್ದಾರೆ. ಯಾಕೆ ಅಂತ ಹೇಳಿದರೆ ರಾಘವೇಂದ್ರ ಸ್ವಾಮಿಯನ್ನು ನಾವು ಕಾಮಧೇನು ಅಂತ ಹೇಳ್ಕೊಂಡು ಕರಿತೇವೆ, ಕಲ್ಪವೃಕ್ಷ ಅಂತ ಹೇಳ್ಕೊಂಡು ಕರಿತೇವೆ. ಮತ್ತೆ ಕಲಿಯುಗದಲ್ಲಿ ಉಂಟಲ್ಲ, ನಮಗೆ ಪವಾಡ ಮಾಡುವ ದೇವರು ಕೂಡ ಹೌದು. ರಾಘವೇಂದ್ರ ಸ್ವಾಮಿಯ ಎಷ್ಟೋ ಪವಾಡಗಳು ನೀವು ಕೇಳಿದ್ದೀರಾ. ಅದರಲ್ಲಿ ಈ ಮಂತ್ರ ಕೂಡ ಹಾಗೆ. ನೀವು ಬೇಕಾದರೆ ಏನು ಮಾಡಿ ಅಂತ ಹೇಳಿದರೆ, ತಮಾಷೆಗೂ ಕೂಡ ಈ ಮಂತ್ರವನ್ನು ಹೇಳಿದರೆ ನಿಮಗೆ 2 ದಿನದಲ್ಲಿ ಯಾರಿಗೆಲ್ಲ ಇಷ್ಟ ಉಂಟು ನೋಡಿ, ರಾಘವೇಂದ್ರ ಸ್ವಾಮಿ ನಿಮ್ಮ ಕನಸಿನಲ್ಲಿ ಅಥವಾ ರಾಯರು ಬಂದು ಕನಸಿನಲ್ಲಿ ನಿಮ್ಮ ಮುಂದಿನ ಜೀವನದ ಬಗ್ಗೆ ಅಥವಾ ನಿಮಗೆ ಮುಂದೆ ಏನಾಗಬೇಕು, ನೀವು ಯಾವುದಾದ್ರೂ ಕೆಲಸಕ್ಕೆ ಹೋಗುವಾಗ ಆ ಕೆಲಸ ನಡೀತದಾ ಇಲ್ವಾ, ಆ ಥರದ ಮಾಹಿತಿ ನಿಮಗೆ ಕೊಡಬೇಕಂತ ಹೇಳಿದರೆ ದಯವಿಟ್ಟು ಈ ಮಂತ್ರವನ್ನು ಹೇಳಿ. ಈ ಮಂತ್ರವನ್ನು ಹೇಳಿದರೆ ಏನಾಗುತ್ತೆ ಅಂತ ಹೇಳಿದರೆ, ಸ್ವಯಂ ರಾಘವೇಂದ್ರ ಸ್ವಾಮಿ ಅಂದರೆ ರಾಯರೇ ನಿಮ್ಮ ಕನಸಿನಲ್ಲಿ ಬಂದು ಸೂಚನೆ ಕೊಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಬೇಕಾದರೆ ನಿಮಗೆ ನಂಬಿಕೆ ಇಲ್ಲ ಅಂತ ಹೇಳಿದರೆ ಬೇಕಾದರೆ ತಮಾಷೆಗೆ ಬೇಕಾದರೂ 5 ಸಲ ಈ ಮಂತ್ರವನ್ನು ಜಪಿಸಿ ನೋಡಿ. ಇಲ್ಲ ಅಂದರೆ ಕೆಲವರು ನಂಬೋದಿಲ್ಲಲ್ಲ, ಅವರು ಬೇಕಾದರೆ ಪರೀಕ್ಷೆ ಮಾಡಿ ಕೂಡ ನೋಡಬಹುದು. ಏನಂತ ಹೇಳಿದರೆ ನಿಮಗೆ ಖಂಡಿತ ನಿಮಗೆ ಕನಸಲ್ಲಿ ರಾಯರು ಬಂದು ನಿಮ್ಮ ಮುಂದಿನ ಜೀವನದ ಬಗ್ಗೆ ಮಾಹಿತಿ ನೀಡ್ತಾರೆ. ತುಂಬ ಜನರಿಗೆ ಏನಾಗುತ್ತೆ ಅಂತ ಹೇಳಿದರೆ ಕಷ್ಟವನ್ನು ಹೇಳ್ಕೊಳ್ಳಿಕ್ಕೆ ಯಾರು ಇರುವುದಿಲ್ಲ. ಯಾರ ಹತ್ರ ಆದರೂ ಹೇಳಿದರೆ ಏನಾಗುತ್ತೆ ಅಂತ ಹೇಳಿದರೆ ಅದು ಒಬ್ಬರ ಕಿವಿಯಿಂದ ಇನ್ನೊಬ್ಬರ ಕಿವಿಗೆ ಹೋಗ್ತದೆ ಅಂತ ಹೇಳ್ಕೊಂಡು ಭಯ ಇರುತ್ತೆ. ಅಂಥವರನ್ನೆಲ್ಲ ಉಂಟಲ್ಲ ರಾಘವೇಂದ್ರ ಸ್ವಾಮಿ ಉಂಟಲ್ಲ ಅವರ ಮಕ್ಕಳ ಥರ ನೋಡ್ಕೊಳ್ತಾರೆ, ಆಯ್ತಾ. ನಿಮಗೆ ಏನೇ ಕಷ್ಟ ಇದ್ರು ಏನೇ ತೊಂದರೆ ಇದ್ರು ನೀವು ಉಂಟಲ್ಲ ರಾಘವೇಂದ್ರ ಸ್ವಾಮಿ ಹತ್ರ ಹೋಗಿ ಹೇಳ್ಕೊಂಡ್ರೆ ಅಥವಾ ರಾಯರ ಬಳಿ ಹೋಗ್ಕೊಂಡು ಹೇಳ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಅದಕ್ಕೆ 2 ದಿನದಲ್ಲಿ ಪರಿಹಾರ ಸಿಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ನಿಮಗೆ ಯಾವುದಾದ್ರೂ ಕೆಲಸ ಆಗ್ತದೋ ಇಲ್ವೋ ಅಂತ ಹೇಳ್ಕೊಂಡು ನಿಮಗೆ ಬೇಕು ಅಂತ ಹೇಳಿದರೆ ನೀವು ಬೇರೆಯವ್ರ ಹತ್ರ ಕೇಳುವ ಅಗತ್ಯವೇ ಇಲ್ಲ. ನಿಮ್ಮ ಮನೆಯಲ್ಲೇ ಇರುವ ರಾಘವೇಂದ್ರ ಸ್ವಾಮಿಯ ಫೋಟೋಕ್ಕೆ ಹೂವನ್ನು ಇಟ್ಟು ಉಂಟಲ್ಲ ಅವರ ಹತ್ರ ಬೇಡ್ಕೊಳ್ಳಿ, ಮನಪೂರ್ವಕವಾಗಿ ಬೇಡ್ಕೊಳ್ಳಿ. ಏನಂತ ಹೇಳಿದರೆ, ರಾಯರೇ ನನಗೆ ಇಂತಹ ಕೆಲಸ ಇದೆ ಅಥವಾ ನನಗೆ ಇಂತಹ ಕೆಲಸದಲ್ಲಿ ಮುಂದೆ ಬರಬೇಕು ಅಂತ ಹೇಳ್ಕೊಂಡು ಇಷ್ಟ ಉಂಟು, ನಿಮ್ಮ ಆಶೀರ್ವಾದ ಇದೆಯಾ ಇಲ್ವಾ, ನಾನು ಈ ಕೆಲಸ ಮಾಡಬಹುದಾ ಅಂತ ಹೇಳ್ಕೊಂಡು ನೀವು ಉಂಟಲ್ಲ ನಿಮ್ಮ ಮನಸ್ಸಿನಲ್ಲಿ ದೇವರ ಹತ್ರ ಬೇಡ್ಕೊಂಡ್ರೆ ದೇವರೇ ನಿಮಗೆ ಪ್ರಸಾದ ರೂಪದಲ್ಲಿ ಅಂದರೆ ಬಲಗಡೆಯಿಂದ ಹೂವನ್ನು ಬೀಳಿಸಿ ಮಾಡ್ತಾರೆ, ಆಯ್ತಾ, ಪ್ರಸಾದ ಕೊಡ್ತಾರೆ. ಆದ್ರಿಂದ ಉಂಟಲ್ಲ ನೀವು ಬೇರೆಯವ್ರ ಹತ್ರ ಬೇಕಾದರೂ ಕೇಳಬೇಕಂತ ಇಲ್ಲ, ನಿಮಗೆ ನೀವೇ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು. ಅದ್ರ ಜೊತೆಗೆ ಏನು ಮಾಡ್ಬೋದು ಅಂತ ಹೇಳಿದರೆ ಮಂತ್ರಾಕ್ಷತೆ ಕೂಡ ಹಾಗೆ. ಮಂತ್ರಾಕ್ಷತೆ ನೀವು ರಾಘವೇಂದ್ರ ಸನ್ನಿಧಿಯಿಂದನೇ ತರಬೇಕು ಅಂತ ಹೇಳ್ಕೊಂಡಿಲ್ಲ, ಮನೆಯಲ್ಲೇ ಮಂತ್ರಾಕ್ಷತೆ ಮಾಡಲಿಕ್ಕಾಗುತ್ತೆ. ಅದು ನಾನು ಒಂದು ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೇನೆ ಹೇಗೆ ಮಂತ್ರಾಕ್ಷತೆ ಮಾಡೋದಂತ. ಅದೇ ರೀತಿ ಮಂತ್ರಾಕ್ಷತೆ ಮಾಡಿ ಅದನ್ನು ಕೂಡ ನೀವು ರಾಘವೇಂದ್ರ ಸ್ವಾಮಿ ಹತ್ರ ಬೇಡ್ಕೊಂಡು ಅದರಲ್ಲಿ ಕೂಡ ನಿಮಗೆ ಗೊತ್ತಾಗುತ್ತೆ ಏನಂತ ಹೇಳಿದ್ರೆ ನೀವು ಹೋಗುವ ಕೆಲಸಕ್ಕೆ ಆ ಕೆಲಸ ಆಗುತ್ತಾ ಅಥವಾ ಆಗುದಿಲ್ವಾ ಅಂತ ಹೇಳ್ಕೊಂಡು ಗೊತ್ತಾಗುತ್ತೆ. ಆದ್ರಿಂದ ಉಂಟಲ್ಲ ನೀವು ಪ್ರತಿಯೊಬ್ಬರು ಏನು ಮಾಡಬೇಕು ಅಂತ ಹೇಳಿದ್ರೆ ನೀವು ಯಾವ ಕೆಲಸ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಕುಲದೇವರನ್ನು ಸ್ಮರಣೆ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಉಂಟಲ್ಲ, ನೀವು ರಾಯರನ್ನು ನೆನಪು ಮಾಡ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ, ಅಥವಾ ಸ್ಮರಣೆ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಕಾರ್ಯಕ್ಕೆ ಯಶಸ್ಸು ಖಂಡಿತ ಸಿಗುತ್ತೆ. ಎಲ್ಲೂ ಕೂಡ ರಾಘವೇಂದ್ರ ಸ್ವಾಮಿ ನಿಮ್ಮನ್ನು ಬಿಟ್ಟು ಕೊಡುವುದಿಲ್ಲ. ನಿಮ್ಮ ನೆರಳಿನ ಥರನೇ ರಾಘವೇಂದ್ರ ಸ್ವಾಮಿ ನಿಮಗೆ ಸಹಾಯ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಯಾರ ಬಳಿಯೂ ಕಷ್ಟ ಹೇಳಲಿಕ್ಕೆ ಹೋಗಬೇಡಿ, ಆಯಿತಾ? ನಿಮಗೆ ಕಷ್ಟ ಹೇಳಬೇಕು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನೀವು ದೇವರ ಮುಂದೆ ಕೂತ್ಕೊಂಡು ಒಂದು 10 ನಿಮಿಷ ನಿಮಗೆ ಕಣ್ಣಲ್ಲಿ ನೀರು ಬಂದರೂ ಕೂಡ ಪರವಾಗಿಲ್ಲ. ಅಷ್ಟು ಕೆಲವಂದರೆ ತುಂಬ ಸಂಕಷ್ಟದಲ್ಲಿ ಇರ್ತಾರೆ, ಅಂಥವರು ದೇವರ ಬಳಿಯಲ್ಲಿ ಹೇಳ್ಕೊಳ್ಳಿ, ಬಿಟ್ಟರೆ ಯಾರ ಮನುಷ್ಯರ ಹತ್ರ ಹೇಳ್ಕೊಳ್ಳಿಕ್ಕೆ ಹೋಗಬೇಡಿ ನಿಮ್ಮ ಕಷ್ಟ. ಇವಾಗ ನಾನು ಹೇಳ್ತೇನೆ, ಮಂತ್ರವನ್ನು ಹೇಳ್ತೇನೆ, ಯಾವ ಮಂತ್ರ ಹೇಗೆ ನೀವು ಹೇಳಬೇಕು ಅಂತ ಹೇಳ್ಕೊಂಡು. ನಾನು ತಮ್ನೇಲಲ್ಲೇ ಬರೆದಿದ್ದೆ ಏನಂತ ಹೇಳಿದರೆ, ಈ ಮಂತ್ರ ಹೇಳಲಿಕ್ಕೆ ನೀವು ದೇವಸ್ಥಾನಕ್ಕೆ ಹೋಗ್ಬೇಕಂತ ಎಲ್ಲ ಸ್ನಾನ ಮಾಡುವ ಅಗತ್ಯ ಇಲ್ಲ ಅಂತ ಹೇಳ್ಕೊಂಡು. ನೀವು ಆದರೆ ಯಾರು ಕೂಡ ಸ್ನಾನ ಮಾಡದೆ ದೇವರ ಮಂತ್ರವನ್ನು ಹೇಳಲಿಕ್ಕೆ ತಯಾರಿರುವುದಿಲ್ಲ, ಆಯಿತಾ? ಎಲ್ಲರೂ ಕೂಡ ಮಡಿಯಿಂದ, ಅದರಲ್ಲಿ ಕೂಡ ರಾಯರ ಭಕ್ತರಂತೂ ಗಲೀಜು ಗಲೀಜಾಗಿ ಯಾವ ಕಾರಣಕ್ಕೂ ಕೂಡ ಮಂತ್ರವನ್ನು ಹೇಳುವುದಿಲ್ಲ. ಎಲ್ಲರಿಗೂ ಸ್ವಲ್ಪ ಭಯ ಇರ್ತದೆ, ಏನಂತ ಹೇಳಿದರೆ ರಾಯರು ಆಯಿತಾ, ರಾಯರ ಬಳಿ ಕಷ್ಟ ಹೇಳ್ಕೊಂಡ್ರೆ ಪರಿಹಾರ ಸಿಗುತ್ತೆ. ನಾವು ಕಷ್ಟ ಹೇಳ್ಕೊಳ್ಳುವಾಗ ನಾವು ನಮ್ಮ ಮನಸ್ಸು ಶುದ್ಧ ಇರಬೇಕು, ಹೌದು, ಅದರ ಜೊತೆಗೆ ಕೂಡ ನಮ್ಮ ದೇಹ ಕೂಡ ಶುದ್ಧ ಇರಬೇಕು ಅಂತ ಹೇಳ್ಕೊಂಡೇ ಎಣಿಸ್ಕೊಳ್ತಾರೆ. ಆದ್ದರಿಂದ ನೀವು ಸ್ನಾನ ಮಾಡಬೇಕಂತಲೇ ಇಲ್ಲ, ಆಯಿತಾ? ನಿಮಗೆ ಹೇಳಲಿಕ್ಕೆ ಮನಸ್ಸಿದ್ರೆ ಇದನ್ನು ಫಸ್ಟಿಗೆ ನೀವು ಹೇಳ್ಕೋಬೋದು. ಇಲ್ಲ, ನಮಗೆ ದೇವರ ಆಶೀರ್ವಾದ ನಮ್ಮ ಇಡೀ ಕುಟುಂಬಕ್ಕೆ ಬೇಕು, ಸದಾ ರಾಘವೇಂದ್ರ ಸ್ವಾಮಿ ನಮ್ಮ ಜೊತೆಗೆ ನೆಲೆಸಬೇಕು, ನಮ್ಮ ಎಲ್ಲ ಕಷ್ಟ ಕೂಡ ಮಂಜಿನಂತೆ ಕರಗಿ ಹೋಗಬೇಕು ಅಂತ ಹೇಳಿದರೆ ಈ ಮಂತ್ರವನ್ನು 108 ಸಲ ಬೇಕಾದರೆ ನೀವು ಬರ್ಕೋಬೋದು. ಅಂದರೆ ಈ ಥರದೊಂದು ಬುಕ್ ತಗೊಳ್ಳಿ, ಈ ಥರ ತಗೊಂಡು ಬುಕ್ ತಗೊಂಡು ಏನು ಮಾಡಿ ಅಂತ ಹೇಳಿದರೆ, ಪ್ರತಿದಿನ ನೀವು ದೇವರದ್ದು ಪೂಜೆ ಮಾಡ್ತಿರಲ್ಲ, ಸ್ನಾನ ಎಲ್ಲ ಆದ ನಂತರ ಪೂಜೆ ಮಾಡ್ತಿರಲ್ಲ, ಪೂಜೆ ಮಾಡುವಾಗ ಏನು ಮಾಡಿ ಅಂತ ಹೇಳಿದರೆ, ಈ ಥರದೊಂದು ಬುಕ್ ತಗೊಂಡುಂಟಲ್ಲ, ಅದರಲ್ಲಿ ಪ್ರತಿದಿನ ಈ ರಾಯರ ಮಂತ್ರವನ್ನು ಬರಿತಾ ಹೋಗಿ, 108 ಸಲ ಬರೀರಿ. ಹೀಗೆ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಇಡೀ ಕುಟುಂಬಕ್ಕೆ ಆಶೀರ್ವಾದ ಸಿಗುತ್ತೆ. ಮತ್ತು ನೀವು ಆ ಮಂತ್ರವನ್ನು ಬರೆಯುವಾಗ ಉಂಟಲ್ಲ, ನಿಮ್ಮ ಜ್ಞಾನ ಕೂಡ ಆ ಮಂತ್ರದ ಕಡೆಗೆ ಇರಬೇಕು. ಅದನ್ನು ಬಿಟ್ಟುಂಟಲ್ಲ ಅದು ಬರಿತಾ ಇರೋದು, ಪೆನ್ನಲ್ಲಿ ಹಿಡ್ಕೊಂಡು ಬರಿತಾ ಇರೋದು, ನಮ್ಮ ಜ್ಞಾನ ಅಂದರೆ ನಮ್ಮ ಮನಸ್ಸು ಎಲ್ಲೆಲ್ಲ ಓಡಾಡ್ತಾ ಇರೋದು, ಹಾಗೆ ಮಾಡಿದರೆ ಪ್ರಯೋಜನನೇ ಇಲ್ಲ, ಆಯಿತಾ? ನಿಮಗೆ ಏಕಾಗ್ರತೆ ಇರಬೇಕು. ಮತ್ತು ಈ ಮಂತ್ರವನ್ನು ಹೇಳುವಾಗ ಏನು ಮಾಡಬೇಕು ಅಂತ ಹೇಳಿದರೆ, ಆ ಮಂತ್ರವನ್ನು ನಿಮ್ಮ ಮನಸ್ಸಿನಲ್ಲಿ ತಗೊಳ್ಬೇಕು. ಹಾಗೆ ಮಾಡಿದರೆ ಮಾತ್ರ ನಿಮಗೆ ಪ್ರಯೋಜನಕ್ಕೆ ಬರ್ತದೆ, ಬಿಟ್ಟರೆ ಸುಮ್ಮನೆ ಬರಿತಾ ಹೋದರೆ ಏನು ಕೂಡ ಪ್ರಯೋಜನಕ್ಕೆ ಬರುವುದಿಲ್ಲ. ಅಥವಾ ನೀವು ನಾನು ಮಂತ್ರವನ್ನು ಹೇಳಲಿಕ್ಕೆ ಹೇಳಿದೆ ನೋಡಿ, ಅದನ್ನು ಹೇಳಿದರೆ ಬರೇ ಬಾಯಲ್ಲಿ ಹೇಳಿದರೆ ಪ್ರಯೋಜನ ಇಲ್ಲ, ನಿಮ್ಮ ಮನಸ್ಸಿನಿಂದ ನಿಮ್ಮ ಹೃದಯದಿಂದ ಅದು ಬರಬೇಕು. ಆವಾಗ ಮಾತ್ರ ಅದಕ್ಕೆ ಪ್ರತಿಫಲ ಸಿಗುವುದು, ಬಿಟ್ಟರೆ ನೀವು ಸುಮ್ಮನೆ ಸುಮ್ಮನೆ ಮಾಡಿದರೆ ನಿಮಗೆ ಎಂತ ಸಹ ಪ್ರಯೋಜನಕ್ಕೆ ಬರುವುದಿಲ್ಲ. ರಾಘವೇಂದ್ರ ಸ್ವಾಮಿಯ ಮಂತ್ರ ಅಂತ ಹೇಳ್ಕೊಂಡಲ್ಲ, ಯಾವ ಮಂತ್ರ ಕೂಡ ನಿಮ್ಮ ಮನಸ್ಸಿನಿಂದ ಹೃದಯದಿಂದ ಹೇಳ್ದಿದ್ರೆ, ಬರೇ ಬಾಯಲ್ಲಿ ಹೇಳ್ತಾ ಇದ್ರೆ ಯಾವುದಕ್ಕೂ ಯಾವ ಮಂತ್ರಕ್ಕೂ ಕೂಡ ಶಕ್ತಿ ಬರುವುದಿಲ್ಲ, ಯಾವುದಕ್ಕೂ ಕೂಡ ಏನು ನಡೆಯುವುದಿಲ್ಲ. ಯಾಕಂತ ಹೇಳಿದ್ರೆ ಅಂತಹ ಮುಂಚಿನ ಕಾಲದಲ್ಲಿ ಅಂದರೆ ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಉಂಟಲ್ಲ, ದೇವರನ್ನು ಒಲಿಸ್ಕೊಳ್ಬೇಕಾದ್ರೆ ಎಷ್ಟು ವರ್ಷ ವರ್ಷಗಟ್ಟಲೆ ಅವರು ತಪಸ್ಸು ಮಾಡ್ತಾ ಇದ್ರು. ಆದ ನಂತರ ಅವರಿಗೆ ದೇವರು ಒಲಿತಾ ಇದ್ರು. ಇವಾಗಿನ ಕಾಲದಲ್ಲಿ ನಮಗೆ ಹಾಗೆ ಮಾಡ್ಬೇಕಂತ ಇಲ್ಲ, ಅಥವಾ ನಮಗೆ ಹಾಗೆ ಮಾಡಲಿಕ್ಕೂ ಕೂಡ ಆಗುವುದಿಲ್ಲ. ಆದ್ರಿಂದ ಕಲಿಯುಗದಲ್ಲಿ ದೇವರು ನಮಗೆ ಆಶೀರ್ವಾದ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ನೀನು ದಿನಕ್ಕೆ ಒಂದು 4 ಸಲ ನನ್ನನ್ನು ಸ್ಮರಣೆ ಮಾಡಿದ್ರು ಕೂಡ ನಿಮ್ಮ ಮನೆಯ ರಕ್ಷಣೆಯನ್ನು ನಾನು ಮಾಡ್ತೇನೆ ಅಂತ ಹೇಳ್ಕೊಂಡು.
ಆ ರೀತಿಯಲ್ಲಿ ನೀವು 4 ಸಲ ಸ್ಮರಣೆ ಮಾಡಿದರೂ ಕೂಡ ಪರವಾಗಿಲ್ಲ, ಅದನ್ನು ನೀವು ಭಕ್ತಿಯಿಂದ ಮನಸ್ಸಿನಿಂದ ಹೃದಯಪೂರ್ವಕವಾಗಿ ಮಾಡಿ ಅಂತ ಹೇಳ್ಕೊಂಡು ಹೇಳ್ತೇನೆ. ನೋಡಿ, ನಾನಿವಾಗ ಮಂತ್ರ ಹೇಳ್ತೇನೆ. ಈ ಮಂತ್ರ ಹೇಳಿದ ನಂತರ ಅಥವಾ ನೀವು ಈ ಮಂತ್ರವನ್ನು ಬರೆದ ನಂತರ ಸ್ವಯಂ ರಾಘವೇಂದ್ರ ಸ್ವಾಮಿ ಅಂದರೆ ರಾಯರೇ ನಿಮ್ಮ ಕನಸಿನಲ್ಲಿ ಬಂದು ನಿಮಗೆ ಏನು ಕೆಲಸ ಆಗಬೇಕು ನೋಡಿ, ಆ ಕೆಲಸ ಆಗುವ ಹಾಗೆ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಅದರ ಜೊತೆಗೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ ಅಂತ ಹೇಳ್ಕೊಂಡು ಹೇಳ್ತೇನೆ. ದೇವರ ಕಾಲು ಹಿಡಿದವರು, ರಾಯರ ಕಾಲು ಅದರಲ್ಲೂ ಕೂಡ ಹಿಡಿದವರನ್ನು ಯಾರು ಕೂಡ ಏನು ಅಲ್ಲಾಡಿಸ್ಲಿಕ್ಕೆ ಕೂಡ ಆಗುವುದಿಲ್ಲ. ಆದ್ದರಿಂದ ನೀವು ಮನುಷ್ಯರನ್ನು ನಂಬುವ ಬದಲು ದೇವರನ್ನು, ಅದರಲ್ಲೂ ಕೂಡ ರಾಯರನ್ನು ನಂಬಿ, ನಿಮಗೆ ಒಳ್ಳೆಯದಾಗುತ್ತೆ. ಇವಾಗ ನಾನು ಆ ಮಂತ್ರವನ್ನು ಹೇಳ್ತೇನೆ, ದಯವಿಟ್ಟು ತಪ್ಪು ತಪ್ಪು ಉಚ್ಚಾರ ಮಾಡಲಿಕ್ಕೆ ಹೋಗಬೇಡಿ. ನಾನು ಮಂತ್ರ ಹೇಳುವಾಗ ಆ ಮಂತ್ರವನ್ನು ಬರೆದಿಟ್ಕೊಳ್ಳಿ, ಆಯಿತಾ? ಯಾಕಂತ ಹೇಳಿದರೆ ಕೆಲವರಿಗೆ ಬಾಯ್ಪಾಠ ಮಾಡ್ಕೊಳ್ಳಿಕ್ಕೆ ಆಗದೇ ಇಲ್ಲ ಅಂತ ಹೇಳ್ಕೊಂಡು ಆದರೆ ಅದನ್ನು ಬರೆದಿಟ್ಕೊಂಡ್ರೆ ನೀವು ಪ್ರತಿದಿನ ನಿಮಗೆ ಸುಲಭವಾಗುತ್ತೆ ಆಯಿತಾ ಹೇಳಲಿಕ್ಕೆ. ಆದ್ದರಿಂದ ಹೇಳ್ತಾ ಇರೋದು, ನಾನೀಗ ಮಂತ್ರವನ್ನು ಹೇಳ್ತೇನೆ. ಅದನ್ನು ನೀವು ಸ್ನಾನ ಮಾಡದೆ ಹೇಳುವವರಾಗಿದ್ದರೆ ಅಥವಾ ಮಂತ್ರವನ್ನು ಬಾಯಲ್ಲಿ ಹೇಳುವವರಾಗಿದ್ದರೆ ಏನು ಮಾಡಿ ಅಂತ ಹೇಳಿದರೆ, ಒಂದು ದಿನಕ್ಕೆ 5 ಸಲ ಹೇಳಿದರೆ ಸಾಕಾಗುತ್ತೆ ಈ ಮಂತ್ರ. ಇಲ್ಲ ನಾನು ಬರಿತೇನೆ, ಬುಕ್ಕಲ್ಲಿ ಬರಿತೇನೆ ಅಂತ ಹೇಳಿದರೆ 108 ಸಲ ಬುಕ್ಕಲ್ಲಿ ಬರೆಯಿರಿ. ನೋಡಿ, ಇವಾಗ ನಾನು ರಾಯರ ಮಂತ್ರವನ್ನು ಹೇಳ್ತೇನೆ, ಅದನ್ನು ದಯವಿಟ್ಟು ಬರ್ಕೊಳ್ಳಿ. ನಾನು ಹೇಗೆ ಹೇಳ್ತೇನೆ ನೋಡಿ ಅದೇ ರೀತಿಯಲ್ಲಿ ಬರ್ಕೊಳ್ಳಿ. ನಾನು ಇಲ್ಲಿ ಸೈಡಲ್ಲಿ ಕೂಡ ಹಾಕ್ತೇನೆ ಆಯಿತಾ. ಕೆಲವರಿಗೆ ಅಂದರೆ ಬರೀಲಿಕ್ಕೆ ಬರೋದಿಲ್ಲ ಅಲ್ಲ, ತಪ್ಪು ತಪ್ಪು ಬರಿಬಾರ್ದು, ಆದ್ದರಿಂದ ಸೈಡಲ್ಲಿ ಕೂಡ ಹಾಕ್ತೇನೆ. ಆ ಮಂತ್ರ ಹೇಗಿದೆ ಅಂತ ಹೇಳಿದರೆ, ಓಂ ವೆಂಕಟನಾಥಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹಿ ಸಚ್ಚಿದಾನಂದ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರವನ್ನು ನೀವು 5 ಸಲ ಹೇಳಿ, ಇಲ್ಲ ಅಂತ ಹೇಳಿದರೆ 108 ಸಲ ಬರೆಯಿರಿ. ನೋಡಿ, ಈ ಮಂತ್ರವನ್ನು ಹೇಳಿದ ನಂತರ ನೀವು ಏನೇ ಎಣಿಸಿದ್ರೂ ಕೂಡ ಆಯಿತಾ, ನಿಮಗೆ ಅಲ್ಲಿ ಸಫಲತೆ ಸಿಗುತ್ತೆ, ಯಶಸ್ಸು ಸಿಗ್ತದೆ ಅಂತ ಹೇಳ್ಕೊಂಡು ನಾನೇ ಅದಕ್ಕೆ ಹೇಳ್ತಿದ್ದೇನೆ. 100ಗೆ 100% ನಿಮಗೆ ಈ ಮಂತ್ರ ನಿಮಗೆ ಸಕ್ಸಸ್ ತಂದು ಕೊಡುತ್ತೆ. ಮನಸ್ಸಿನಲ್ಲಿ ಯಾರಿಗಾದರೂ ಭಯ ಉಂಟು ಆಯಿತಾ, ಯಾವುದೇ ವಿಷಯದಲ್ಲೇ ಆಗಿ ಬೇಕಾದರೂ ಆಗಿರ್ಬೋದು, ಅಂತಹ ಭಯ ಕೂಡ ಮನಸ್ಸಿನಿಂದ ಹೊರಗಡೆ ಹೋಗುತ್ತೆ. ಮತ್ತು ನಿಮಗೆ ಯಾವ ಕೆಲಸ ಮಾಡಲಿಕ್ಕೂ ಕೂಡ ಭಯ ಎಣಿಸುವುದಿಲ್ಲ. ಯಾಕಂತ ಹೇಳಿದರೆ ರಾಘವೇಂದ್ರ ಸ್ವಾಮಿ ಅಂದರೆ ರಾಯರೇ ನಿಮ್ಮ ಜೊತೆಯಲ್ಲೇ ಇರ್ತಾರೆ, ನಿಮ್ಮ ನೆರಳಿನಂತೆ ಇರ್ತಾರೆ ಅಂತ ಹೇಳ್ಕೊಂಡು ಹೇಳ್ತೇನೆ. ರಾಯರು ಯಾರ ಜೊತೆ ಇರ್ತಾರೆ ನೋಡಿ, ಅವರಿಗೆ ಸೋಲು ಅನ್ನೋದೇ ಇಲ್ಲ, ಪ್ರತಿದಿನ ಅವರಿಗೆ ಯಶಸ್ಸೇ ಸಿಗುತ್ತಾ ಇರುತ್ತೆ. ಆದ್ರಿಂದ ನೀವು ದಯವಿಟ್ಟು ಉಂಟಲ್ಲ ಈ ಮಂತ್ರವನ್ನು ಹೇಳಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ರಾಯರ ಮಂತ್ರವನ್ನು ಹೇಳಿಕೊಟ್ಟಿದ್ದೇನೆ. ದಯವಿಟ್ಟು ಇದನ್ನು ಶ್ರದ್ಧಾ ಭಕ್ತಿಯಿಂದ ಹೇಳಿ ನೋಡಿ, ಯಶಸ್ಸು ನಿಮ್ಮದಾಗುತ್ತೆ, ಯಶಸ್ಸು ನಿಮಗೆ ಕಟ್ಟಿಟ್ಟ ಬುತ್ತಿಯಾಗಿರುತ್ತೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ಒಂದು ಸಪೋರ್ಟ್ ಸಿಕ್ಕಿದೆ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಆ ರಾಯರು ಒಳ್ಳೆಯದು ಮಾಡಲಿ ಅಂತ ಹೇಳ್ಕೊಂಡು ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.